ಎಲ್ಲರಿಗೂ ನನ್ನ ನಮಸ್ಕಾರ. ಬದ್ಧಹಸ್ತ ಉತ್ತಾನಾಸನ ಈ ಆಸನದ ಬಗ್ಗೆ ನಾವು ತಿಳ್ಕೊಳ್ಳೋಣ. Intense forward bending with folded hands, dangling pose ಅಂತ ಕೂಡ ಇದಕ್ಕೆ ಕರೀತಾರೆ. ಹೇಗ್ ಮಾಡೋದು? ಮೊದಲು ತಾಡಾಸನ, ನಂತರ ಬಲಗೈಯಿಂದ ಎಡಗೈ ಹಾಗೂ ಎಡಗೈಯಿಂದ ಬಲಗೈನ ಹೀಗೆ ಹಿಡ್ಕೊಳ್ಬೇಕು. ನಂತರ ಎರಡು ಕೈ ಮೇಲೆ ಮಾಡ್ತಾ ಪೂರಕ ಮಾಡಿಕೊಂಡು ರೇಚಕ ಮಾಡ್ತಾ ಮುಂದೆ
ಬಾಗ್ಬೇಕು, ಸಂಪೂರ್ಣವಾಗಿ ಬಾಗ್ಬೇಕು. ಹಣೆನ ಮಂಡಿಗೆ ತಾಗಿಸೋ ಪ್ರಯತ್ನ ಪಡಬೇಕು. ಈ ರೀತಿನಲ್ಲಿ ಮಾಡಬೇಕು.
ಈ ಸ್ಥಿತಿಲಿ 7ರಿಂದ 8 ಬಾರಿ ಉಸಿರಾಟದ ಕ್ರಮ ಮಾಡಿದ ನಂತರ ಮತ್ತೆ ಪೂರಕ ಮಾಡ್ತಾ ಕೈ ಹಾಗೆ ಬಿಡಿಸ್ಕೊಳ್ತಾ ರೇಚಕ ಮಾಡ್ತಾ ತಾಡಾಸನಕ್ಕೆ ಬರಬೇಕು. ನಂತರ ಶಿಥಿಲ ತಾಡಾಸನದಲ್ಲಿ 3ರಿಂದ 5 ಬಾರಿ ದೀರ್ಘವಾಗಿ ಪೂರಕ ಹಾಗೂ ರೇಚಕ ಮಾಡ್ತಾ ವಿಶ್ರಾಂತಿ ಪಡಿಬೇಕು. ಈ ಆಸನದಿಂದ ತುಂಬಾ ಉಪಯೋಗಗಳಿದೆ. ನಮಗೆ ಆಗ್ತಕ್ಕಂಥ ಸ್ಟ್ರೆಸ್ ಅಥವಾ ಆಂಗ್ಸೈಟಿ ಅದರಿಂದ ದೂರ ಆಗಕ್ಕೆ ಈ ಆಸನ ತುಂಬಾ ಉಪಯೋಗಕಾರಿ. ನಾವು ಎರಡು ಕೈನ ಹಿಡ್ಕೊಂಡು ಮುಂದೆ ಬಾಗೋದ್ರಿಂದ ದೇಹಕ್ಕೆ ವಿಶ್ರಾಂತಿ ಸಿಗ್ತಾ ಹೋಗುತ್ತೆ, ರಿಲ್ಯಾಕ್ಸ್ ಆಗ್ತಾ ಹೋಗುತ್ತೆ ಬಾಡಿ. ಈ ಆಸನದಿಂದ ಭುಜದಲ್ಲಿರುವಂತ ಜೋಲು ನಿವಾರಣೆ ಆಗ್ತಾ ಹೋಗುತ್ತೆ ಹಾಗೂ ಸೊಂಟದ ಕೆಳಭಾಗಕ್ಕೆ ಒಳ್ಳೆಯ ವ್ಯಾಯಾಮ ಆಗುತ್ತೆ. ಹಾಗೆ ತೊಡೆಯ ಭಾಗ, ಮಂಡಿ ಹಾಗೂ ಮೊಣಕಾಲಿಗೂ ಕೂಡ ಒಳ್ಳೆಯ ಆಸನ ಆಗುತ್ತೆ ಈ ಆಸನದಿಂದ. ಇದು ಬದ್ಧ ಹಸ್ತ ಉತ್ತಾನಾಸನದಿಂದ ಇರುವ ಉಪಯೋಗಗಳು. ದಿನನಿತ್ಯ ಈ ಆಸನ ಅಭ್ಯಾಸ ಮಾಡೋಣ. ಧನ್ಯವಾದ.